ಹೆಚ್ ಡಿ ಕುಮಾರಸ್ವಾಮಿ ಅವರ ಗೆಲುವಿಗೆ ನಿಂತ ತಾಲೂಕಿನ ದಲಿತ ಸಮುದಾಯದ ಮುಖಂಡರು. ಕೆಆರ್ ನಗರ ತಾಲೂಕಿನ ದಲಿತ ಮುಖಂಡರ ಸಭೆಯನ್ನು ಮಾಜಿ ಶಾಸಕ ಸಾರಾ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಸಾರಾ ಮಹೇಶ್ ಅವರು ಮಾತನಾಡಿ, ನಾನು ಶಾಸಕನಾಗಿದ್ದಾಗ ಕೆಆರ್ ನಗರ ಮೈಸೂರು ರಸ್ತೆಯಲ್ಲಿ 1 ಎಕರೆ ಜಾಗ ನೀಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ಕಟ್ಟಿಸಲು ಗುದ್ದಲಿ ಪೂಜೆ ಕೂಡ ಆಗಿತ್ತು ಮತ್ತು ಭವನಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ವೈಯಕ್ತಿಕವಾಗಿ 10 ಕೋಟಿ ಅನುದಾನವನ್ನು ನೀಡಲು ಒಪ್ಪಿಕೊಂಡಿದ್ದರು ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕಿನೆಲ್ಲ ಹಲವು ಗ್ರಾಮಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಕಟ್ಟಿಸಿದ್ದೇನೆ. ವಿದ್ಯಾರ್ಥಿ ನಿಲಯಗಳ ನವೀಕರಣವಾಗಿದೆ. ಈ ಬಾರಿ ಲೋಕಸಭಾ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮಗಳ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡಿ ಎಂದರು. ಸಭೆಯಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಹೊಸಳ್ಳಿ ವೆಂಕಟೇಶ್, ಜಿಲ್ಲಾ ಜೆಡಿಎಸ್ ಕಾರ್ಯದರ್ಶಿ ಅನಸೋಗೆ ನಾಗರಾಜ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ತಮ್ಮಣ್ಣ, ಯುವ ಮೋರ್ಚಾ ಅಧ್ಯಕ್ಷ ಹಂಪಾಪುರ ಸುರೇಶ್, ಗೊರಗುಂಡಿ ಶ್ರೀನಿವಾಸ್, ಕೃಷ್ಣಯ್ಯ, ಎಸ್ಸಿ ಘಟಕದ ಅಧ್ಯಕ್ಷ ಶ್ರೀನಿವಾಸ್ ಎಸ್ಎಚ್, ಸುಜಯ್, ಸಾಲಿಗ್ರಾಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷೆ ಲಕ್ಷ್ಮಿ, ಬೇರಿಯ ಸೋಮು, ದಮನಹಳ್ಳಿ ಕೃಷ್ಣಪ್ಪ, ಶಂಭು ಚಿಕ್ಕನಕಳ್ಳಿ, ವೈರಮುಡಿ ಸೇರಿದಂತೆ ಹಲವಾರು ದಲಿತ ಮುಖಂಡರು ಭಾಗವಹಿಸಿದರು.
ಯೋಚನೆ ಮಾಡಿ. ಈ ಥರ ಕೆಲವು ಅಪಪ್ರಚಾರ, ಕೆಲವು ಅವಕಾಶವಾದಿ, ಕೆಲವು ಸಂಚಿನ ರಾಜಕಾರಣದಿಂದ ನಮ್ಮನ್ನು ಈ ಸಾರಿ ಜನ ತಿರಸ್ಕಾರ ಮಾಡೋದು ಏನೇ ಇರ್ಬೋದು, ಜನಾದೇಶ, ಜನರು ಆಯ್ಕೆ ಮಾಡೋದು. ನಾವು ಬರೋದು, ಪ್ರೆಸ್ ಮಾಡೋದು, ಆಮೇಲೆ ನಾನು ಸ್ಟ್ರೈಕ್ ಮಾಡೋದು, ನಾನೊಂದು ಹೋರಾಟ ಮಾಡೋದು. ಆಗ ನಿಮ್ಮ ಭಾವನೆಯಲ್ಲಿ ಏನಂತದೆ, ಓ ನೋಡು ಅವ್ರೇನೋ ಒಂದು ವರ್ಷ ಒಳ್ಳೆ ಕೆಲಸ ಮಾಡ್ತಾವ್ರೆ, ಇವ್ರು 15 ವರ್ಷ MLA ಆಗಿದ್ರು, ಅವ್ರಿಗೆ ತಡೆ ಮಾಡ್ತಾರೆ, ಬೇಜಾರು ಮಾಡ್ತಾರೆ ಅಲ್ವೇನಪ್ಪ? ಅದಕ್ಕೆ ನಾನು ಅದು ಯಾವ ಚರ್ಚೆಯನ್ನು ಮಾಡ್ತಾ ಇಲ್ಲ. ಈಗ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಚುನಾವಣೆ ಮಾತಾಡ್ತಾ ಇದ್ದೀನಿ. ನಾವು ಮನಸ್ಸು ಮಾಡಿದರೆ, ಚಿಹ್ನೆ ಬದಲಾಯಿಸಕ್ಕೆ ಒಪ್ಕೊಂಡಿದ್ರೆ, ನಾನು ನನ್ನ ಜನನ ಬಿಡಕ್ಕೆ ರೆಡಿ ಇದ್ದರೆ, ಬೇರೆಯವ್ರ ಥರ ಅಧಿಕಾರಕ್ಕೆ ಆಸೆ ಪಡೋದಿದ್ರೆ, ನಾನು ಅವಕಾಶವಾದಿಯಾಗಿದ್ದರೆ, ನಾನೀಗ ಒಂದು ಕ್ಷೇತ್ರದ ಒಂದು ಲೋಕಸಭಾ ಅಭ್ಯರ್ಥಿ ಈಸಿಯಾಗಿ ಆಗ್ಬಿಡ್ತೆ. ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಎಲ್ಲ ಕಡೆ ಹೇಳಿದ್ದೆ, ನಾನು ಬೇರೆ ಕ್ಷೇತ್ರಕ್ಕೆ ಹೋಗಲ್ಲ, ಬೇರೆ ಚಿಹ್ನೆ ಕೈ ಮುಗಿಯಲ್ಲ, ನನಗೆ ಬೇಸರ ಆದರೆ ಪಾಲಿಟಿಕ್ಸ್ ಬಿಟ್ಟು ಹೇಳ್ತೀನಿ ಹೊರತು ನನ್ನ ಜನ ಬಿಟ್ಟು ಹೋಗೋ ಪ್ರಶ್ನೆ ಇಲ್ಲ ಅಂತ ಸಾಕಷ್ಟು ಸಾರಿ ಹೇಳಿದೆ. ನಮ್ಮದು ನಾಲಿಗೆ ಆ ಥರ ನಡ್ಕೊಂಡು ಅಂಬೇಡ್ಕರ್ ಭವನ ಇತ್ತು. ಆ ಅಂಬೇಡ್ಕರ್ ಭವನನ ಅಲ್ಲಿ ನೀವೊಂದು ಮೈಕ್ ಹಾಕಿದ್ರೆ ಈ ಕಡೆ ಜಡ್ಜ್ ಕ್ವಾರ್ಟರ್ಸು, ಈ ಕಡೆ ಪೊಲೀಸರು, ನಿಮಗೆ ಬಿಡ್ತಾರ? ಆದರೆ ನಾನು ತೆಗೆದ್ರೆ ನನ್ನ ಬಿಟ್ಟಿರ ನೀವು? ಇವರೇ ಅಪಪ್ರಚಾರ ಮಾಡ್ತಾರೆ. ಅದಕ್ಕೆ ಅಲ್ಲಿಗೇನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕಲ್ಲ. ಅಲ್ಲಿಗೆ ಒಂದು ಮಹಿಳಾ ಹಾಸ್ಟೆಲ್ನ 4.5 ಕೋಟಿ ಕೊಟ್ಟು ಮಾಡಿದ್ದಾರೆ. ಜಡ್ಜು ಪೊಲೀಸ್ ಇದ್ದರೆ ಆ ಮಕ್ಕಳುಗಳು ಸೇಫ್ಟಿಯಾಗಿರ್ತಾರೆ. ಆಮೇಲೆ ಅಂಬೇಡ್ಕರ್ ಭವನ ಬೇಕಾದ್ರೆ ಅದಕ್ಕೆ ಅಚ್ಯುತ ಅವರು ಇಲ್ಲಿರೋ ಎಲ್ಲ ಪುಣ್ಯಾತ್ಮರು ನಾವೆಲ್ಲ ನೀವೆಲ್ಲ ಸೇರಿ ಒಂದು ಜಾಗ ಹುಡುಕಿ ಅದು ಮಂಜೂರಾತಿ ಮಾಡಿಸ್ಕೊಂಡು ಇವತ್ತು ಒಂದು 10 ಕೋಟಿ ರೂಪಾಯಿ ಮೇಲೆ ಹೋಯ್ತು. ಅಂಥ ಒಂದು ಜಾಗದಲ್ಲಿ ಡಬಲ್ ರೋಡ್ ಆಗ್ತಾರೆ, ಅದಕ್ಕೆ ಹಣನೂ ಬಿಡುಗಡೆ ಮಾಡಿಸ್ತಾರೆ. ಗುದ್ಲಿ ಪೂಜೆನ ನಿಮ್ಮ ನನಗೆ ನೀವೇನು 15 ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ಅದನ್ನು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ, ಭಾಳ ಮುಖ್ಯವಾಗಿ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಜನನ ಋಣ ತೀರಿಸುವಂಥ ನನ್ನ ಕೈ ಸಾಧ್ಯವಾದಷ್ಟು ಮಾಡಿದ್ದೀನಿ ಅಂತ ನನಗೆ ತೃಪ್ತಿ ಇದೆ. ನೀವೆಲ್ಲ ಮೊದಲು ಕುಮಾರಣ್ಣನಿಗೆ ಕೈ ಮುಗಿದು ಅವ್ರ ಫ್ಲೆಕ್ಸ್ ಹಾಕಿ ನನಗೆ ಓಟ್ ಹಾಕಿ ಅಂತಿದ್ದೆ. ನಮ್ಮೆಲ್ಲರೂ ಪುಣ್ಯ, ಅವರೇ ಇವತ್ತು ಅಭ್ಯರ್ಥಿ ಆಗಿ ನಿಮ್ಮ ಹಣನ 11,000 ಕೋಟಿ, 11,000 ಕೋಟಿನ ಈ ಬಾಕಿ ಹಾಕೊಂಡವ್ರು.
ಗ್ಯಾರಂಟಿಗಳು.
ಅದಾಯ್ತಾ? 1,91,000 ಕೋಟಿ ಸಾಲ ಮಾಡವ್ರೆ. ತೆಗೆದು ನೋಡಿ, ನಿಮ್ಮದು ನೀವೆಲ್ಲ ಎಜುಕೇಟೆಡ್ಸ್ ಇದ್ದೀರಿ. ಅಲ್ಲಿಗೆ ನಿಮ್ಮ ಮೇಲೆ 38,000 ಸಾಲ ಮಾಡ್ದಂಗೆ ಆಯ್ತಲ್ಲ. ನೀವು 4 ಜನ ಇದ್ದರೆ 1,60,000 ಆಯ್ತಲ್ಲ. ಇವರೇ ಇನ್ನು 4 ವರ್ಷ ಇದ್ದರೆ 1.5 ಲಕ್ಷ ಆಯಿತು. ಹಳೇದು 3 ಲಕ್ಷ ಕೋಟಿ ಮಾಡಿದ್ರಲ್ಲ, ಎಲ್ಲಿ ಹೋಯ್ತಾ ಇದ್ದೀವಿ ನಾವು? ಈ ಸತಿ ನೀವೆಲ್ಲ ಕುಮಾರಸ್ವಾಮಿ ಗೆಲ್ತಾರೆ, ನಿಮ್ಮ ಆಶೀರ್ವಾದದಿಂದ ಗೆಲ್ತಾರೆ. ಅತ್ಯಂತ ಬಹುಮತ ಕೊಡೋಣ, ಕೊಡಬೇಕು.
ಏನೇನಾಗಬೇಕು, ಸಮಾಜದ ಕೆಲಸ ಆಗೇನು ಆಗ್ಬೇಕು ಅನ್ನೋದನ್ನ ನಿಮ್ ಮುಂದೆ ಇಡ್ತೀವಿ. ಕುಮಾರಸ್ವಾಮಿ ಅವ್ರ ಮೇಲೆ ಏನು ಆಪಾದನೆ ಮಾಡಿದ್ರು ಅವ್ರನ್ನ ಸೋಲ್ಸಕ್ಕೆ ಇವ್ರ ಅಪ್ಪನೇ ಯಾರ ಕೈಲೂ ಆಗೋದಿಲ್ಲ. MP ಆಗಿ ಬಂದೇ ಬರ್ತಾರೆ. ಮಹೇಶ್ ಅಣ್ಣನ ನೇತೃತ್ವದಲ್ಲಿ KR ನಗರ ರೇಡಿಯೋ ಮೈದಾನದಲ್ಲಿ ಒಳ್ಳೆ ಅದ್ದೂರಿಯಾದಂಥ ಸನ್ಮಾನ ನಡೀತದೆ. ನಾವೆಲ್ಲರೂ ಕೂಡ ಅದಕ್ಕೆ ಭಾಗಿಯಾಗಿ ಒಳ್ಳೆ ಕೆಲಸ ಮಾಡೋಣ ಅಂತ ನಿಮ್.